ಆದರೆ ಇಯರಿಂಗ್ ಮಾತ್ರ ನಂಗೆ ಭಾಳ ಇಷ್ಟ, ಹಾಗಾಗಿ ಸ್ವಲ್ಪ ಗ್ರ್ಯಾಂಡ್ ಆಗಿರೋ ಹಾಕ್ಕೊಂಡೇನಿ. ಬರ್ರೀಗ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ. ನಾನು ಯಾವಾಗಲೂ ಡಾನ್ಸ್ ಮಾಡಿಲ್ಲ, ಮಾಡು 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 ಅಂಥೇಳಿ ಫೋರ್ಸ್ ಮಾಡೋಕ್ಕೆ ಶುರು ಮಾಡಿದ್ರು. ಹಂಗಾಗಿ
ನಿನ್ನ
ವೈಟ್
ಹಾಯ್ ಯೂಟ್ಯೂಬ್ ಅವರೇ ಬನ್ನಿ, ಹ್ಯಾಪಿ Friendship day.
ಹಾಂ, ಸೊ ಚೆನ್ನಾಗಿ ಇತ್ತು. ತಿನ್ನೋರೊಳಗೆ ಸುಸ್ತು ಆಗ್ಬಿಡ್ತು ಎಲ್ಲ ತಿನ್ನೋದು. ಹಾಯ್ ಹೆಲೋ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಭಾನುವಾರ ಸಂಜೆ 7 ಗಂಟೆ. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಸ್ವಲ್ಪ ಅರ್ಜೆಂಟ್ ಒಳಗಿದ್ನಿ, ಯಾಕಂದ್ರೆ ಇವತ್ತು Friendship day ಇತ್ತಲ್ಲ, ಹಾಗಾಗಿ ನನ್ನ ಫ್ರೆಂಡ್ಸ್ ಎಲ್ಲ Friendship day celebration ಮಾಡೋನು ಬರ್ರಿ ಸೌಮ್ಯ ಅಂತ ನನ್ನ ಕರೆದಿದ್ರು. ಎಲ್ಲರೂ ಅವ್ರವ್ರ ಮನೆಯಿಂದ ಸ್ಪೆಷಲಾಗಿ ಒಂದೊಂದು ಥರ ಅಡುಗೆ ಮಾಡ್ಕೊಂಡು ಬರಾಕತ್ತಿದ್ರು. ನಿಮ್ಗೆ ಹುಷಾರಿಲ್ಲ ಮೊದಲು ಅಂದ್ಕೊಂಡು ನನಗೆ ಸಿಂಪಲ್ಲಾಗಿ ಕೋಸಂಬರಿ ಮಾಡ್ಕೊಂಡು ಬಾ ಅಂತ ಹೇಳಿದ್ರು. ಹಾಗಾಗಿ ಅದರ ಪ್ರಿಪ್ರೇಷನ್ ನಡೆದಿತ್ತು ನೋಡಿರಿ. ಸಂಜೆ ಹೆಸರುಬೇಳೆ ನೆನೆಯೋಕೆ ಇಟ್ಟಿದ್ನಿ, ಏನು ಭಾಳ ಹೊತ್ತು ಟೈಮ್ ಹಿಡಿಯೋಂಗಿಲ್ಲ. ಹಾಗಾಗಿ 20 ಜನದಷ್ಟು ಬರತ್ತಾರ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಒಂದು ಬಾಕ್ಸಷ್ಟು ಹೆಸರುಬೇಳೆ ಕೋಸಂಬರಿ ಮಾಡ್ಕೊಳಕ್ಕೆ ಪ್ರಿಪ್ರೇಷನ್ ಮಾಡಾತಿದ್ನಿ. ಜೊತೆಗೆ ಚಿಂಟು ಏನಂದ್ರೆ ಅವ್ನಿಗೆ ಚಿಂತೆ ಹತ್ತಿಬಿಟ್ಟೈತೆ, ಎಲ್ಲಿ ನಾ ಅವ್ನು ಬಿಟ್ಟು ಹೋಗಿಬಿಡ್ತೇನೋ ಏನೋ ಅಂದ್ಕೊಂಡು. ಯಾಕಂದ್ರೆ ಅವ್ನು ಬೆಳಗಿಂದ ಬರೀ ಆಟ ಆಡತ್ತಿದ್ದ, ಓದಿರಲಿಲ್ಲ. ಇನ್ನು ಬಿಟ್ಟು ಎಲ್ಲಿ ಹೋಗಿಬಿಡ್ತಾಳೇನೋ ನನ್ನ ಅನ್ನೋ ಥರ ಚಿಂತೆ ಹತ್ತಿತ್ತು ಅವನಿಗೆ. ಇನ್ನು ಓದ್ಸಕ್ಕೆ ಕುಣ್ಸಿ ನನ್ನ ಬಿಟ್ಟು ಹೋಗ್ಬೋದೇನೋ ಅಂತ 5-5 ನಿಮಿಷಕ್ಕೊಮ್ಮೆ ಬರೋದು, ಕೇಳೋದು, ಹೋಗೋದು ಮಾಡತ್ತಿದ್ದ. ಇಲ್ಲ ಇಲ್ಲ ನೀನು ಬರುವಂತೆ ಅಂತ ಹೇಳಿದ್ಮೇಲೆ ಅವ್ನಿಗೆ ಸಮಾಧಾನ ಆಗಿತ್ತು. ಮತ್ತು ಇದು ನಾನು ತುರಿಯೋದೊಂದು ಮನೆ ತೊಗೊಂಡು ಬಂದಿದ್ನಲ್ಲ, ಇದು ಫಸ್ಟ್ ಯೂಸ್ ಮಾಡಾಕತ್ತೇನೆ. ಎಲ್ಲ ಥರ ಎಲ್ಲ ಶೇಪ್ ಒಳಗೂ ತುರಿಬೋದು, ಅದೊಂದು ಖುಷಿ ಐತಿ, ಈಸಿ ಐತಿ ನೋಡಿರಿ. ನಂದು ಇನ್ನೂ ಸ್ಟಂಟ್ ಕೂಡ ತೆಗ್ದಿಲ್ಲ, ಆದರೂ ಇಷ್ಟು ಓಡಾಡತ್ತೇನೆ ನಾನು. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮ್ 8:20, 8 ಗಂಟೆ ಅಂದ್ಕೊಂಡು ರೆಡಿ ಆದ್ನಿ, 8:20 ಆಗೇ ಬಿಡ್ತು. ನಾನು ಅಂದ್ಕೊಂಡಿದ್ದು ಸ್ವಲ್ಪ ಲೇಟ್ ಆಗೇ ಆಗ್ತೈತಂತ. ನಮ್ಮ ಚಿಂಟು ಆಲ್ರೆಡಿ ಅವ್ನ ಫ್ರೆಂಡ್ ಬಂದಿದ್ದ, ಹೋಗೇ ಬಿಟ್ಟ ಅವನು. ಮತ್ತು ನನಗೆ ಸಿಂಪಲಾಗಿ ಕೋಸಂಬರಿ ಮಾಡ್ಕೊಂಡು ಬಾ ಅಂದಿದ್ರಲ್ಲ, ಅರ್ಜೆಂಟ್ ಒಳಗೆ ನಾನು ಡೀಟೇಲಾಗಿ ಏನು ತೋರ್ಸೋಕ್ಕಾಗಲಿಲ್ಲ. ಒಂದು ಫುಲ್ ಒಂದು ಡಬ್ಬ ಮಾಡ್ಕೊಂಡೇನಿ. ಈಗ ಆ ಕಡೆ ಹೋಗಬೇಕು, ಆಲ್ರೆಡಿ ಲೇಟ್ ಆಗೈತಿ, ಹೇಳಿದ ಟೈಮಿಂತ ಲೇಟಾಗಿ ಹೊಂಟೇನಿ. ಮತ್ತು ನೋಡಿರಿ, ಒಂದು ಮೀಡಿಯಮ್ ಆಗಿರೋ ಒಂದು ಡ್ರೆಸ್ ಹಾಕ್ಕೊಂಡೇನಿ. ಆದರೆ ಇಯರಿಂಗ್ ಮಾತ್ರ ನಂಗೆ ಭಾಳ ಇಷ್ಟ, ಹಾಗಾಗಿ ಸ್ವಲ್ಪ ಗ್ರ್ಯಾಂಡ್ ಆಗಿರೋ ಹಾಕ್ಕೊಂಡೇನಿ. ಬರ್ರೀಗ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ.
ಹಂಗೆ ನಾನು ಹೋಗುವಷ್ಟೊತ್ತಿಗೆ 8:30 ಆಗಿತ್ತು. 8 ಗಂಟೆಗೆ ಬಾ ಅಂತ ಹೇಳಿದ್ರು ನನಗೆ. ಸ್ವಲ್ಪ ಲೇಟಾಗಿ ಹೋದ್ನಿ, ಅಷ್ಟೊತ್ತಿಗೆ ಡ್ಯಾನ್ಸ್ ಕೂಡ ಶುರು ಮಾಡಿದ್ರು ಎಲ್ಲರೂ.
ಹಂಗೆ ನಾನು ಯಾವಾಗಲೂ ಡಾನ್ಸ್ ಮಾಡಿಲ್ಲ, ಮಾಡು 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 ಅಂಥೇಳಿ ಫೋರ್ಸ್ ಮಾಡೋಕ್ಕೆ ಶುರು ಮಾಡಿದ್ರು. ಹಂಗಾಗಿ ಏನೋ ಸಿಂಪಲ್ ಸಿಂಪಲ್ ಆಗಿರುವಂಥ ಸ್ಟೆಪ್ಸ್ ಹಾಕಿದ್ನಿ ಅವ್ರ ಜೊತೆ. ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅನ್ನಿಸ್ತು, ಮಾಡ್ಬೋದಲ್ಲಪ್ಪ, ಸ್ಟೆಪ್ಸನ್ನ ಹಾಕ್ಬೋದು ಅಂತ ಅನ್ಸೋಕೆ ಶುರು ಆಯಿತು. ಯಾವ ಪಾರ್ಟಿ ಫಂಕ್ಷನ್ ಒಳಗೆ ನಾನು ಯಾವತ್ತೂ ಡಾನ್ಸ್ ಮಾಡೋಕ್ಕೆ ಹೋಗಿಲ್ಲ. ಹಂಗೆ ಏನಂದ್ರೆ ಸಾಂಗ್ಸ್ ನೇಮ್ನ ಆ್ಯಕ್ಷನ್ ಮಾಡಿ ಹೇಳಬೇಕಾಗಿತ್ತು. ಹಾಗಾಗಿ ಆ್ಯಕ್ಟಿಂಗ್ ಮಾಡಿ ತೋರ್ಸತ್ತಿದ್ರು ನೋಡಿರಿ. ಆ ಚೀಟಿ ಎಲ್ರಿಗೂ ಒಂದೊಂದು ಚೀಟಿ ಬಂದಿತ್ತು, ಅದ್ರೊಳಗೆ ಸಾಂಗ್ ನೇಮ್ ಇತ್ತು, ಆ್ಯಕ್ಟಿಂಗ್ ಮಾಡಿ ತೋರಿಸ್ಬೇಕಾಗಿತ್ತು.
ನೀನು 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 ನೀನು
ಬರೀ ನಿನ್ನ
ನೀನು
ನಗು ಚಂದ.
ನಗು ಕಮಲ ಕಮಲ ಕಮಲ.
ಸಾಂಗ್ ಹೇಳ್ತಾ ಇದೀನಿ.
ನಿನ್ನ
ಹಂಗೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ.
ವೇದ, ಅಲ್ಲೇ ಕ್ಯಾಮ್ರಾ ಆಪ್ಷನ್ ಇರುತ್ತೆ ನೋಡು ಬಾಬಕ್ಕೆ. My personal loan.
ಹಾಗೆ ಇವತ್ತಿನ ಸ್ಪೆಷಲ್ ಇದೇನು? ಬದನೆಕಾಯಿ ಎಣ್ಗಾಯಿ ಅಲ್ಲ?
ಬದನೆಕಾಯಿ ಎಣ್ಣೆಗಾಯಿ. ಇದು ರೈಸ್ ರೈಸ್ ಇದು ಒಂದು ನಿಮಿಷ.
ಮೈಸೂರು ಪಾಕ್, ರೈಸ್,
White rice.
White.
Hi YouTube ಅವರೇ ಬನ್ನಿ, ಹ್ಯಾಪಿ Friendship day.
ಹಾ, ಹ್ಯಾಪಿ Friendship day ಎಲ್ರಿಗೂ. ಇವತ್ತಿನ ಸ್ಪೆಷಲ್ ವೈಟ್ ರೈಸ್, ಬದನೆಕಾಯಿ ಎಣ್ಗಾಯಿ, ಮೈಸೂರು ಪಾಕ್,
ಪ್ಲೇಟ್ ಸಿಕ್ಕೇ ಇಲ್ಲ. ಇದು ವೆಜಿಟೇಬಲ್ ಕಡಿ,
ಇದು ಪಾಯಸ, ಬಿಸಿಬೇಳೆ ಭಾತ, ಸಾಂಬಾರ,
ಅದು ಡಾಲ್ ಡಾಲ್
ದಾಲ್, ಪೂರಿ. ನನ್ನ ಸ್ಪೆಷಲ್ ಇದು ಕೋಸಂಬರಿ, ಇದೊಂದೇ. ಆಮೇಲೆ ಪಲಾವ್.
ಅದು ಎಲ್ಲರಿಗೂ ಒಂದೊಂದು ಹಾಕ್ಬಿಡ ತಟ್ಟೆ.
ಆಮೇಲೆ ಇಲ್ಲಿ ಇದ್ಯಾವ ಸ್ವೀಟು?
ಇದು ಫ್ರೂಟ್ ಸಲಾಡ್.
ಫ್ರೂಟ್ ಸಲಾಡ್. ಹಾ,
ಫ್ರೂಟ್.
ಮೊಸರು ಬಜ್ಜಿ, ಇಲ್ಲೊಂದು ಗ್ರೇವಿ ಐತಿ,
ಇದು ಹುಳ್ಳಿಕಾಳು ಸಾಂಬಾರ್.
ಹುರುಳಿಕಾಳು ಸಾಂಬಾರು.
ಆಂಟಿ ನೀಡೋದಾ? ಹಾ, ಹಾಕು ಎಲ್ಲರಿಗೂ.
ನೀಡೋದೆ ನೀಡೋದೆ ಈಗ.
ಟಿಶ್ಯೂ ಪೇಪರ್ ಕೊಡಿ. ಚಪಾತಿ ಹಾಕ್ಲಾ? ಒಂದೊಂದು ಹಾಕ್ಲಲ್ಲ? ಚಪಾತಿ ಯಾರ್ಯಾರು ಬೇಕು ಕೇಳ್ಬಿಟ್ಟು ಹಾಕು, ಹಂಗೆ ಹಾಕ್ಬಿಡು.
ಇದೇನಪ್ಪ ಇದು?
ಫ್ರೂಟ್ ಸಲಾಡ್
ಜಾಸ್ತಿ ಶಿಲ್ಪ ನಮ್ಮ ಮನೆಯವ್ರ ನಾನು ಪ್ಲೇಟ್ಗೆ ಹಾಕ್ಬಿಟ್ಟು ತಗೊಂಡು ಹೋಗ್ತೀನಿ ಕಣ.
ತಗೊಂಡೋಗಿ.
ಓಕೆ ಓಕೆ, ಈಗ ಊಟದ ಸಮಯ, ಎಲ್ಲರೂ ಊಟ ಮಾಡೋದು.
ಟಿಶ್ಯೂ ಯಾರಿಗ್ ಬೇಕು ನೀರು? ನೀರು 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 ಯಾರಿಗ್ ಬೇಕು ನೀರು? ಎಲ್ಲ ಐಟಮ್ಸ್ ಹಾಕಿದ್ರಾ? ನೀರು.
ಬರ್ರಿ ಎಲ್ಲರೂ ಊಟ ಮಾಡೋಣ. ಇವತ್ತು ಸ್ಪೆಷಲ್ ಆಗಿ ಫಂಕ್ಷನ್ ಆಯ್ತು, ಊಟನೂ ಸ್ಪೆಷಲ್ ಆಯ್ತು.
Friendship ಸ್ಪೆಷಲ್ ಊಟ ಎಲ್ಲ ಸೂಪರ್ ಆಗಿತ್ತು. ತಿನ್ನಿ ಚೆನ್ನಾಗಿ ಊಟ ಮಾಡಿ ಎಂಜಾಯ್ ಮಾಡಿ.
ಚೆನ್ನಾಗಿ ಊಟ ಮಾಡಿ. ಶಿಲ್ಪ, ಹೆಂಗಿತ್ತು ಊಟ? ಸೂಪರ್ ಸೂಪರ್. ಎಲ್ಲರೂ ಊಟ ಆಯ್ತು.
ಚೆನ್ನಾಗಿದೆ, ಹ್ಯಾಪಿ.
ಸ್ಮಿತಾ ಇವತ್ತು ಪಲಾವ್ ಮಾಡ್ಕೊಂಡು ಬಂದಿದ್ರು. ಎಲ್ಲರೂ ಸ್ಪೆಷಾಲಿಟಿದು ಒಂದೊಂದು ಟೇಸ್ಟ್ ನೋಡಿದ ಇವತ್ತು. ಟೋಟಲಿ ಎಲ್ಲ ಸೂಪರ್.
ನೀವು ಬನ್ನಿ, ನೀವು ಊಟ ಮಾಡಿ. Happy friendship day ನಿಮಗೂ.
ಇನ್ನೊಂದ್ಸಲ ಲೋಡ್ ತಗೋತೀವಿ ಸುಮ್ಮನೆ.
ಆಯ್ತು. ಮತ್ತೆ ಶಿಲ್ಪ, ಏನ್ರಿ ಮತ್ತೇನು ವಿಶೇಷ?
ವಿಶೇಷ ನೋಡಿ, ಒಳ್ಳೆ Friendship day ಪಾರ್ಟಿ ಆಯಿತು, ತುಂಬ ಚೆನ್ನಾಗಿದೆ. ಬಾಯ್.
ಬಾಯ್ ಬಾಯ್. ಈ ಪಾರ್ಟಿ ಸಂಯೋಜಕರು ಯಾರಂದ್ರೆ ಶಿಲ್ಪಾ ಅವರು.
ಚೆನ್ನಾಗಿದೆ. ಬದನೆಕಾಯಿ, ಎಣ್ಣೆಕಾಯಿ, ಡಾಲು, ವೆಜಿಟೇಬಲ್ ಕಡಿ, ಪುಲಾವು, ಬಾತು, ಮೊಸರು ಬಜ್ಜಿ, ಪಾಯಸ,
ಏನುಂಟೋ ಏನಿಲ್ಲ, ಏನ್ ತಿಂತೀರಿ ಏನಿಲ್ಲ.
ಮೈಸೂರು ಪಾಕು.
ಬಾಯ್. ಹಾ, ಬಾಯ್ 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 ಬಾಯ್.
ಮೈಸೂರು ಪಾಕು, ಕಸ್ಟರ್ಡು, ಚಪಾತಿ, ಪೂರಿ ಎಲ್ಲ ಸಖತ್ ಚೆನ್ನಾಗಿತ್ತು.
ಪಾಯಸ ತಿನ್ನೋದ್ರೊಳಗೆ ಚೆನ್ನಾಗಿ ಇತ್ತು, ತಿನ್ನೋದ್ರೊಳಗೆ ಸುಸ್ತು ಆಗ್ಬಿಡ್ತು ಎಲ್ಲ ತಿಂದ ಅಲ್ಲ. ಎಲ್ಲ ಒಂದ್ ಚೂರು ಚೂರು ತಿನ್ನುವಷ್ಟೊತ್ತಿಗೆ.
Bye bye bye.
ಎಲ್ರಿಗೂ ಬಾಯ್ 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 ಬಾಯ್. ಹೋಗಿ ಬನ್ನಿ ಎಲ್ರಿಗೂ.
ನೆಕ್ಸ್ಟ್ ತಿಂಗಳ ನೀವು ಬನ್ನಿ ನಮ್ಮ ಮನೆಗೆ ನೀವು.
ಹಾ, ನಿಮ್ಮನ್ನು ಇನ್ವೈಟ್ ಮಾಡತ್ತಾರ. ನಾಳೆ ಏನೋ ಬೇರೆ ಎಕ್ಸ್ಟ್ರಾ ಏನೋ ಹೇಳತ್ತ ಗೌತಮಿ ಹೇಳತ್ತಾಳ. ಓಕೆ ಓಕೆ. ದೀಕ್ಷಾ ಅವ್ರು ಇಲ್ಲಿದ್ದಾರೆ. ದೀಕ್ಷಾ ಹಾಯ್. ನನ್ನ ಫಸ್ಟ್ ಮತ್ತೆ ಹಳೆಯ ಸಬ್ಸ್ಕ್ರೈಬರ್. ನಾನು ಫಸ್ಟ್ ಯೂಟ್ಯೂಬ್ ಚಾನಲ್ ಮಾಡಿದಾಗ ಅಲ್ಲ ದೀಕ್ಷಾ. ಹೌದು, ನಿಜವಾಗ್ಲು ಶಿಲ್ಪಾ ಮತ್ತೆ ದೀಕ್ಷಾನೇ ಫಸ್ಟ್ ಫಸ್ಟ್ ನನಗೆ ಎನ್ಕರೇಜ್ ಮಾಡಿದ್ದು.
ಎಲ್ಲಾನು ಕೇಳಿ. ಹಾ, ಮಾಡಿ ಮಾಡಿ.
ಹೌದು ಹೌದು,
ತುಂಬಾ ವರ್ಷದ ಮೇಲೆ ಸಿಕ್ಕಿದ್ದ.
ನಿಜ. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಶುರು ಮಾಡಿದಾಗ ಅಷ್ಟು ನನಗೆ ಯಾಕೋ ಇದು ಅನಿಸ್ತಾ ಇತ್ತು. ಅವಾಗ ಇವರೇ ಎಲ್ಲ ಎನ್ಕರೇಜ್ ಮಾಡಿದ್ರು, ಇಲ್ಲ ಸಕ್ಸಸ್ ಆಗ್ತೈತಿ ಮಾಡ್ರಿ.
ಇಲ್ಲ, ಹೆಣ್ಮಕ್ಳು ಏನಾದ್ರು ಮಾಡ್ಬೇಕಪ್ಪ, ಅದು ಗ್ರೇಟ್. ನಾವೇ ಭಾಳ ದಿನ ಆಯ್ತು ಬರ್ಲಿಲ್ಲ.
ನಮ್ಮ ಹುಬ್ಬಳ್ಳಿ ಹುಡುಗಿ ಶಿಲ್ಪಾ ನೋಡ್ರಿ ಇವರು. ಹಳೆ ವ್ಯೂವರ್ಸ್ಗೆ ಗೊತ್ತಿರ್ತೈತಿ ಇವ್ರು ಯಾರಂತೇಳಿ.
ನನ್ನ ಸಣ್ಣ ಮಗ ಹುಟ್ಟಿಂದಾಗೆ ಸಿಕ್ಕಾಪಟ್ಟೆ ಬಿಜಿ ಆಗ್ಬಿಟ್ಟಿತ್ತು, ಸಿಗ್ಲಿಲ್ಲ.
ಬ್ಯುಸಿ, ಹೌದು ಹೌದು, ಸಿಕ್ಕೇ ಇಲ್ಲ. ಈಗ ಒಂಚೂರು ಅವ್ನು ಸ್ಕೂಲ್ ಹೋಗತ್ತಾನಂತ ಹೇಳಿ ಫ್ರೀ ಆಗಿದ್ದಾರೆ ಅವರು.
ಹಾ, ಅದಕ್ಕೆ ವರ್ಷಕ್ಕೊಂದ್ಸತಿ ಈ ತರ ಪಾರ್ಟಿ ಎಲ್ಲ ಮಾಡಿದ್ರೆ
ನಿಜವಾಗ್ಲು ಈ ನೆಪದೊಳಗೆ ಎಲ್ಲರೂ ಸಿಗ್ತೇವಿ, ಎಲ್ಲರೂ ಮಾತಾಡ್ತೇವಿ, ಮತ್ತೆಲ್ಲರೂ ಅವ್ರವ್ರ ಕೆಲಸ ಬ್ಯುಸಿ ಆಗಿಬಿಡ್ತೇವಲ್ಲ.
ಹಾ ಬಿಜಿ ಆಗ್ತೇವೆ. Okay, bye.
Bye bye.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೌಮ್ಯನೇ ಚೆನ್ನಾಗಿ ಬೆಳೆಸಿ.
Thank you thank you. ಇಲ್ಲಿ ಅವರು ಬ್ಯುಸಿ ಆಗಿದ್ದಾರೆ ಮಾತಲ್ಲಿ. ಮತ್ತೆ ಸಿಗೋಣ.
Welcome back ಸ್ನೇಹಿತರೆ. ಈಗ ಬೆಳಗ್ಗೆ ನೋಡಿರಿ, ನೆಕ್ಸ್ಟ್ ಡೇ ಮಾರ್ನಿಂಗ್, ಸೋಮವಾರ ಬೆಳಗ್ಗೆ 7 ಗಂಟೆ ಆಗಕ್ಕೆ ಬಂದಿತ್ತು. ವ್ಲಾಗ್ ಶುರು ಮಾಡತ್ತೇನೆ. ನಮ್ಮ ಚಿಂಟು ಕೂಡ ಆಲ್ರೆಡಿ ಎದ್ದಾನು. ಅವನಿಗೆ ನನಗೆ ಸೇರಿಸಿ ಬಿಸಿನೀರು ಕಾಯಿಸತ್ತಿದ್ನಿ. ನಾಷ್ಟಕ್ಕೆ ಏನಿಲ್ಲ, ಆಲ್ರೆಡಿ ನಾನು ನೆನ್ನೆ ಮಾಡಿರುವಂತಹ ಪನ್ನೀರ್ ಗ್ರೇವಿ ಐತಿ. ಯಾಕಂದ್ರೆ ನೈಟ್ ಅಲ್ಲಿ ಊಟಕ್ಕೆ ಹೋದ್ವಿ ನಾನು ಚಿಂಟು, ಹಂಗಾಗಿ ಎಲ್ಲ ಉಳ್ದೈತೆ ಅದು. ಅದಕ್ಕೊಂದು ಚಪಾತಿ ಮಾಡಿಬಿಡೋಣ ಅಂದ್ಕೊಂಡೇನಿ.
ಹಂಗೆ ನೋಡ್ರಿ, ನಮ್ಮ ಚಿಂಟು ಸ್ಟಡಿ ಮಾಡತ್ತಾನು. ಸ್ಕೂಲ್ ರಜೆ ಇರಬೇಕಾಗಿತ್ತಂತ ಅವಂಗೆ, ಆರಾಮ್ ನಿದ್ದೆ ಮಾಡ್ತಿದ್ದಂತ. ಇವನು ನಿದ್ದೆ ಮಾಡೋಕ್ಕೋಸ್ಕರ ಸ್ಕೂಲ್ ರಜೆ ಇರಬೇಕಾಗಿತ್ತಂತ. ಫುಲ್ ಹಾರ್ಡ್ ಸ್ಟಡಿ ಮಾಡತ್ತಾನ ನೋಡ್ರಿ ನಿದ್ದೆಗನ್ನಾಗ. ಇನ್ನು ಅವನು ಕೂಡ ರೆಡಿ ಆಗಬೇಕು. ಏನು ಓದ್ಕೊಳತ್ತೆ ಚಿಂಟು? ಏನು ಓದ್ಕೊಳತ್ತೆ? ಇಂಗ್ಲೀಷ್. ನೋಡ್ರಿ, ಫುಲ್ ಹಾರ್ಡ್ ಸ್ಟಡಿ ಮಾಡತ್ತಾನ.
ನೋಡಿರಿ ಫ್ರೆಂಡ್ಸ್, ನಾನೀಗ ಚಪಾತಿ ಮಾಡತ್ತೇನೆ. ಪನ್ನೀರ್ದು ಪಲ್ಯ ಇತ್ತು ನೆನ್ನೆದು, ಹಾಗಾಗಿ ಈಗ ಬಿಸಿ ಬಿಸಿ ಚಪಾತಿ ಮತ್ತು ಸ್ಕೂಲ್ಗೆ ಚಿಂಟುಗೆ ಚಿತ್ರಾನ್ನ ಮಾಡಕತ್ತೇನೆ. ಮತ್ತು ಪಲ್ಯನೂ ವೇಸ್ಟ್ ಆಗಿಬಿಡ್ತೈತಿ. ನಾನು ಮತ್ತು ನಿನ್ನೆ ನೈಟ್ ಆ ಕಡೆ ಹೋದ್ನಲ್ಲ, ಹಾಗಾಗಿ ಪಲ್ಯ ಎಲ್ಲ ಹಂಗೆ ಉಳ್ದಿತ್ತು. ಈಗ ಎಲ್ರಿಗೂ ಚಪಾತಿ ಆಗ್ತಾವು ತಿನ್ನಕ್ಕೆ. ಮತ್ತು ಭಾಳ ದಿವಸ ಆಗಿತ್ತು ಬರೀ ಅನ್ನನ ಮಾಡೋದಾಗಿತ್ತು, ಹುಷಾರಿಲ್ಲ ಅದಿಲ್ಲ ಅಂದ್ಕೊಂಡು ಬರೀ ಅನ್ನನ ಮಾಡತ್ತಿದ್ನಿ, ಅನ್ನದ ಐಟಮ್ಮ ಆಗಿತ್ತು. ಇವತ್ತು ನೋಡಿರಿ ಚಪಾತಿ ಮಾಡತ್ತೇನೆ. ಪನ್ನೀರ್ ಪಲ್ಯಕ್ಕೆ ಕಾಂಬಿನೇಷನ್ ಕರೆಕ್ಟ್ ಆಗ್ತೈತೆ ಅಂಥೇಳಿ. ಬಿಸಿ ಬಿಸಿ ಚಪಾತಿ ರೆಡಿ ನೋಡಿರಿ. ನಮ್ಮ ಚಿಂಟುಗೆ ಚಪಾತಿ ಅಂದ್ರೆ ಭಾಳ ಇಷ್ಟ. ಯಾವ ಸ್ಕಿಟ್ ಇವತ್ತು?
ಸಲೀಮ್ ಅಲಿ.
ಲೈಟ್ ಹಚ್ಚು. ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಚಿಂಟುನ ಸ್ಕೂಲ್ ಒಳಗೆ ಸ್ಕಿಟ್ ಐತಿ. ಹಂಗೆ ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಚಿಂಟುನ ಸ್ಕೂಲ್ ಒಳಗೆ ಸ್ಕಿಟ್ ಐತಿ. ಯಾವ ಪಾರ್ಟ್ನಿಂದ? ಯಾವ part?
Salim Ali.
Salim Ali. Wow, super. Okay, bye. ಸರಿಯಾಗಿ ಮಾಡಿ.
ಚೆಕ್ ಮಾಡ್ತಾನೆ.
ಏನಿಲ್ಲ, ಎಲ್ಲ ತೊಗೊಂಡೆ. ಕ್ಯಾಪಲ್ಲೇ?
ಹಾಂ, ಬ್ಯಾಗ್.
ಹ್ಞೂ, ಸರಿಯಾಗಿ ಮಾಡಬೇಕು, ಜೋರಾಗಿ ಹೇಳಬೇಕು.
ಎಲ್ಲಾರು
ಏನಾಗೋದಿಲ್ಲ ತಗೋ.
ತೆಗಿ.
ಹಾಂ, ಬಾಯ್. ಗೇಟ್ ಹಾಕಿ ಹೋಗಿ.
ಹಾಂ, ಬಾಯ್. ಹಂಗೆ ಮೊದಲಂತೂ ಡೈಲಿ ಬಾಗಿಲು ತೊಳಿತಿದ್ನಿ. ಈಗ ಕಿಡ್ನಿ ಸ್ಟೋನ್ ರಿಮೂವ್ ಎಲ್ಲ ಮಾಡಿದ ಮೇಲೆ ಸ್ವಲ್ಪ ರೆಸ್ಟ್ ಇರಲಿ ಅಂದ್ಕೊಂಡು ನಾನು ಬಾಗಿಲೇ ಮುಟ್ಟಿರಲಿಲ್ಲ, ಏನೂ ತೊಳೆಯೋಕೆ ಹೋಗಿರಲಿಲ್ಲ. ನಮ್ಮ ಮನೆಯವರೇ ಯಾವಾಗಲಾದರೂ ಒಂದು 2-3 ದಿವ್ಸಕ್ಕೆ ಒಂದು ಸಾರಿ ತೊಳೆಯೋರು. ಸ್ವಲ್ಪ ಶನಿವಾರದಿಂದ ಸಣ್ಣ ಪುಟ್ಟ ಕೆಲಸ ಮಾಡತ್ತೇನೆ. ಈಗ ಸೋಮವಾರ ಅಲ್ಲ, ಶ್ರಾವಣ ಸೋಮವಾರ ಆಗಿರೋದ್ರಿಂದ ಬಾಗಿಲು ತೊಳಿಲಿಲ್ಲ ಅಂದ್ರೆ ಸರಿ ಹೋಗೋದಿಲ್ಲಲ್ಲ, ಹಾಗಾಗಿ ಪೂಜೆ ಮಾಡತ್ತಿದ್ನಿ ನೋಡಿರಿ ಹೊಚ್ಚಲ್ಕ. ಮತ್ತು ಶನಿವಾರದಿಂದನ ನಾನೆಲ್ಲ ಕೆಲಸ ಶುರು ಮಾಡೇನಿ. ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಕೆಲಸ ಮಾಡಬೇಡ, ಸ್ವಲ್ಪ ರೆಸ್ಟ್ ಮಾಡು, ಮುಂದೆ ಇರೋದು ಅದೆಲ್ಲ, ಈಗ ನೀನು ಓಡಾಡಿ ಮಾಡಿದ್ರೆ ಮುಂದೆಲ್ಲ ಅದು ಪೇನ್ ಬರ್ತೈತಿ ಅಂತ ಎಲ್ಲ ಹೇಳತ್ತಿದ್ರು ನಮ್ಮ ಮಮ್ಮಿ ಎಲ್ಲ ಫೋನ್ ಮಾಡಿದಾಗ. ಹಾಗಾಗಿ ನಾನೇನು ಓಡಾಡಿ ಮಾಡೋಕ್ಕೆ ಹೋಗಿರಲಿಲ್ಲ. ಅಡುಗೆ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತಿದ್ನಿ, ಓಡಾಡ್ತಿದ್ನಲ್ಲ, ಹಾಗಾಗಿ ಉಳಿದಿರೋದೆಲ್ಲ ಬೇಡ ಅಂದ್ಕೊಂಡು ನಾನು ಗಟ್ಟಿ ಮನ್ಸು ಮಾಡಿ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ. ಇನ್ನು ನೋಡಿರಿ ಎಲ್ಲ ಕೆಲಸ ಶುರು ಮಾಡತ್ತೇನೆ, ಯಾಕಂದ್ರೆ ಸ್ವಲ್ಪ ಆರಾಮ ಅನ್ಸೈತೆ ನನಗೆ. ಹಾಗಾಗಿ ಹಂಗೆ ನಾನು ಲಾಸ್ಟು ಒಂದು ಶಾಪಿಂಗ್ ವ್ಲಾಗ್ ಒಳಗೆ ತೋರಿಸಿದ್ನಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತರಕ್ಕೆ ಹೋದಾಗ ಈ ರಂಗೋಲಿ ಅಚ್ಚು ತಂದಿದ್ನಿ. ಎರಡೇ ಎರಡು ತಂದೆ ನೋಡಿರಿ, ಎರಡು ಡಿಸೈನ್ ಇರೋದಷ್ಟೇ. ಚಲೋ ಬರ್ತೈತೋ ಇಲ್ಲೋ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಎಷ್ಟು ಚಂದ ಡಿಸೈನ್ ಬರತ್ತವು, ಖುಷಿ ಅನ್ಸತೈತಿ. 10 ರೂಪಾಯಿ ಕೊಟ್ಟಿದ್ನಷ್ಟೇ ಒಂದೊಂದು ಪೀಸ್ಗೆ, ಎರಡು ತೊಗೊಂಡು ಬಂದಿದ್ನಿ. ವರ್ತ್ ಅನ್ನಿಸ್ತು ನನಗೆ. ಡಿಸೈನ್ ಎಷ್ಟು ಚಂದ ಬಂದೈತೆ ನೋಡ್ರಿ. ತುಳಸಿ ಗಿಡದ ಮುಂದೆ ಮತ್ತು ಬಾಗಿಲ ಮುಂದೆ ಹಾಕ್ಬೋದು ಆರಾಮಾಗಿ. ನೆಕ್ಸ್ಟ್ ಹೋದಾಗ ಇನ್ನೊಂದೆರಡು ತರಬೇಕು ಅಂತ ಅಂದ್ಕೊಂಡೇನಿ.
ಹಾಗೆ ನೋಡಿರಿ, ನಾನು ಓನಾಗಿ ಈ ರೀತಿ ಇವತ್ತು ರಂಗೋಲಿ ಹಾಕೇನಿ. ಹಂಗೆ ಹಾಕ್ತಾ ಹಾಕ್ತಾ ಡಿಸೈನ್ ತಲೆಯಾಗ ಬಂತು, ಒಂದು ಡಿಫ್ರೆಂಟ್ ಆದ ಡಿಸೈನ್ ಹಾಕೇನಿ ನೋಡ್ರಿ ಇವತ್ತು ರಂಗೋಲಿ.
ಹಂಗೆ ನೋಡ್ರಿ, ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ನಾನೇನು ಕ್ಲೀನ್ ಮಾಡಿಲ್ಲ. ಸೊ ಈಗ ಹೆಂಗೂ ಆರಾಮ ಆಗತ್ತೇನಲ್ಲ, ಇನ್ನು ಒಂದೊಂದು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಮೇನ್ ಸೋಫಾ ಕವರೆಲ್ಲ ವಾಶ್ ಮಾಡೋಕೆ ಹಾಕತ್ತಿದ್ನಿ ಇವತ್ತು. ಪೂರ್ತಿ ಮನೆ ಅಂತೂ ನನಗೆ ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಇನ್ನೊಂದು 4-5 ದಿವಸ ಟೈಮ್ ಅಷ್ಟೇ ಇರೋದ್ರಿಂದ ಅಷ್ಟೆಲ್ಲ ಆಗೋದಿಲ್ಲ. ಹಾಗಾಗಿ ಎಷ್ಟು ಆಗ್ತೈತಲ್ಲ ಅಷ್ಟು ಮಾಡತ್ತೇನೆ. ಹಾಲಂತೂ ಪೂರ್ತಿಯಾಗಿ ಕ್ಲೀನ್ ಮಾಡ್ತೇನೆ, ಕಿಟಕಿ ಕರ್ಟನಿಂದ ಹಿಡಿದು ಪ್ರತಿಯೊಂದು ಕ್ಲೀನ್ ಮಾಡ್ಕೋತೇನೆ ಅಲ್ಲೇ ಲಕ್ಷ್ಮೀನ ಕೂರಿಸೋದ್ರಿಂದ. ಮತ್ತು ದೇವ್ರ ಮನೆ ಅಷ್ಟು ಕ್ಲೀನ್ ಮಾಡ್ಕೋತೇನೆ. ಮತ್ತು ಅಲ್ಲೇ ಇಲ್ಲಿ ಜೇಡು ಕಟ್ಟಿರ್ತೈತಲ್ಲ, ಜೇಡ್ರ ಬಲೆ ಆಗಿರ್ತೈತಲ್ಲ, ಅದನ್ನು ತಕ್ಕೋತೇನೆ ಅಷ್ಟೆ. ಇನ್ನು ಅದಕ್ಕಿಂತ ಹೆಚ್ಚು ಆಗಂಗಿಲ್ಲ ನನಗೆ. ಹಂಗೆ ನೋಡಿದ್ರೆ ನನಗೆ ಇನ್ನೂ ರೆಸ್ಟ್ ಮಾಡಬೇಕು, ಇನ್ನೂ ಸ್ಟಂಟ್ ಕೂಡ ತೆಗ್ದಿಲ್ಲ. ಆದರೂ ಆರಾಮ ಅದೇನಲ್ಲ ಅಂದ್ಕೊಂಡು ನಾನು ಏನು ಇಂಥವಾದರೂ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ಕೊಳತ್ತೇನೆ ಕೆಲಸನ. ನಮ್ಮ ಮನೆಯವ್ರು ಕೂಡ ಹೆಲ್ಪ್ ಮಾಡಿದರು ತುಂಬ. ಆದರೂ ಲೇಡೀಸ್ ಮಾಡ್ದಂಗೆ ಆಗೋದಿಲ್ಲ, ಎಷ್ಟೇ ಆದ್ರೂ ನಾವು ಮಾಡ್ದಂಗೆ ಆಗೋದಿಲ್ಲ. ನನಗೆ ಯಾಕೋ ಭಾಳ ಧೂಳು ಅನ್ಸಾತಿತ್ತು. ಆಲ್ರೆಡಿ 1-2 ವಾರ ಆಗಿತ್ತೇನೋ ಪೂರ್ತಿಯಾಗಿ ಈ ಥರ ಕ್ಲೀನ್ ಮಾಡಿ, ಬರೀ ಅಲ್ಲಲ್ಲೇ ಅಲ್ಲಲ್ಲೇ ಗುಡಿಸೋದು ಒರೆಸೋದು ಅಷ್ಟು 2-3 ದಿವ್ಸಕ್ಕೊಮ್ಮೆ ನಮ್ಮ ಮನೆಯವ್ರು ಮಾಡತ್ತಿದ್ರು. ನಾನಾದರೆ ಡೈಲಿ ಒಂಚೂರು ಅಲ್ಲಿ ಇಲ್ಲಿ ಕೈ ಆಡಿಸ್ತಿರ್ತೇನೆ, ಕ್ಲೀನ್ ಮಾಡ್ತಿರ್ತೇನೆ. ಇನ್ನು ಗುರುವಾರದವರೆಗೂ ಈ ಥರ ಕ್ಲೀನಿಂಗ್ ಕೆಲಸ ಅಂತೂ ಶುರು ಇರ್ತೈತೆ ನೋಡಿರಿ.